ಲಕ್ಷ್ಮಿ, ನನ್ನನ್ನು ಬಿಟ್ಟು ಎಲ್ಲೋಗ್ಬಿಟ್ಟೆ ಲಕ್ಷ್ಮಿ, ಎಲ್ಲೋಗ್ಬಿಟ್ಟೆ. ನಿನಗೋಸ್ಕರ ಊರಲ್ದು ಸಾಕಾಗೋಯ್ತು ಲಕ್ಷ್ಮಿ, ಸಾಕಾಗೋಯ್ತು. ಹಾ ನೋಡ್ ಲಕ್ಷ್ಮಿ, ನಿನಗೋಸ್ಕರ ನಿನಗೋಸ್ಕರ ಹೂವು, ಸೀರೆ, ಕುಂಕುಮ ಎಲ್ಲ ತಂದಿದ್ದೀನಿ. ಬಾರಮ್ಮ, ಬಾ ಲಕ್ಷ್ಮಿ, ಬಾ ಲಕ್ಷ್ಮಿ, ಬೇಗ ಬಾ ಲಕ್ಷ್ಮಿ, ಬೇಗ ಬಾ. ನೋಡ್ ಲಕ್ಷ್ಮಿ, ನೀನು ತುಂಬಾ ಗರ್ಭಿಣಿ, ಆಯಾಸ ಪಡಬಾರ್ದು. ನಿನ್ನ ಹೊಟ್ಟೆಯಲ್ಲಿ ಪುಟ್ಟ ಮಗು ಬೆಳೀತಿದೆ. ನಿನ್ನಿಂದ ಬಿಟ್ಟಿರೋ ಶಕ್ತಿ ನನ್ನಲ್ಲಿಲ್ಲ ಲಕ್ಷ್ಮಿ, ನನ್ನಲ್ಲಿಲ್ಲ. ನೋಡ್ ಲಕ್ಷ್ಮಿ, ನಾನು ತುಂಬಾ ತುಂಬಾ ಕನಸು ಕೊಟ್ಕೊಂಡಿದ್ದೀನಿ. ನನ್ನ ಮಗು ಜೊತೆ ಆಟ ಆಡಬೇಕು, ನಾವಿಬ್ಬರು ನೂರು ಕಾಲ ಸಂತೋಷದಿಂದ ಬಾಳ್ಬೇಕು ಅಂತ. ಆದ್ರೆ ಲಕ್ಷ್ಮಿ ಎಲ್ಲೋಗ್ಬಿಟ್ಟೆ, ಲಕ್ಷ್ಮಿ ಎಲ್ಲೋಗ್ಬಿಟ್ಟೆ. ಇಲ್ಲ, ನನ್ನ ಲಕ್ಷ್ಮಿಗೆ ಏನೂ ಆಗಿಲ್ಲ. ಹಾ, ಬರ್ತಾಳೆ, ಖಂಡಿತ ಬಂದೇ ಬರ್ತಾಳೆ. ಲಕ್ಷ್ಮಿ, ಲಕ್ಷ್ಮಿ, ಆ ಲಕ್ಷ್ಮಿ.
ಹೇ ಸೂರ್ಯ, ಏನ್ ಮಾಡ್ತಿದ್ದೀಯಾ ನೀನು? ಈ ರೀತಿ ಹುಚ್ಚನಂತೆ ಊರೂರು ಅಲಿತಾ ಇದ್ರೆ ಲಕ್ಷ್ಮಿ ಸಿಗ್ತಾಳೇನೋ? ಅವಳು ಸತ್ತು ಸ್ವರ್ಗ ಸೇರಿದಾಳೆ. ನಿನ್ನ ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡು. ನಿನ್ನ ಹೆಂಡತಿಗೆ ಸಾವಿಗೆ ಕಾರಣರಾದ ಆ ರಾಜೇಂದ್ರ ಮತ್ತು ಮಹೇಂದ್ರನಿಗೆ ಸುಮ್ಮನೆ ಬಿಡ್ತೀಯ? ಆ ಪಾಪಿಗಳ ವಿರುದ್ಧ ಸೇಡು ತೀರಿಸ್ಕೊಳ್ಳೋದಿಲ್ವಾ? ನೋಡು, ಆ ನೀಚರ ವಿರುದ್ಧ ನೀನು ಸೇಡು ತೀರಿಸಿಕೊಂಡಾಗಲೇ ನಿನ್ನ ಲಕ್ಷ್ಮಿಯ ಆತ್ಮಕ್ಕೆ ಶಾಂತಿ ಸಿಗುವುದು. ಏಳು, ಎದ್ದೇಳು. ಅಧರ್ಮವ ತುಂಬಿದ ಈ ಸಮಾಜದಲ್ಲಿ ಧರ್ಮ ಯುದ್ಧವನ್ನು ನಡೆಸು. ನಿನ್ನ ಸೇಡಿಗೆ ಪ್ರತೀಕಾರ ತೀರಿಸ್ಕೋ. ಹೋಗು, ಪ್ರತೀಕಾರ ತೀರಿಸ್ಕೋ.
ಹೌದು, ನನ್ನ ಲಕ್ಷ್ಮಿಗೆ ಸಾವಿಗೆ ಕಾರಣದ ಆ ಪಾಪಿಗಳನ್ನ ನಾನು ಸುಮ್ಮನೆ ಬಿಡಲ್ಲ. ಆ ಪಾಪಿಗಳ ಪಾಪದ ಕೊಡವನ್ನು ಬೆಂಕಿಯ ಕೂಪದಲ್ಲಿ ಹಚ್ಚಲಿಲ್ಲ ನಾನು ಸೂರ್ಯನೇ ಅಲ್ಲ. ಹಾ, ಸೂರ್ಯನೇ ಅಲ್ಲ. ಅಯ್ಯೋ ಪಾಪಿಗಳ, ನಿಮಗೆ ಮನಸ್ಸಾದ್ರೂ ಹೇಗ್ ಬಂತು ತುಂಬು ಗರ್ಭಿಣಿಯನ್ನ ಕೊಲೆ ಮಾಡೋದಕ್ಕೆ? ಎಷ್ಟೊಂದು ಆಸೆಗಳನ್ನ ಇಟ್ಕೊಂಡಿದ್ಲು ನನ್ನ ಲಕ್ಷ್ಮಿ. ಎಲ್ಲ ಎಲ್ಲ ನುಚ್ಚು ನೂರು ಮಾಡ್ಬಿಟ್ರು, ನುಚ್ಚು.
ಇಲ್ಲ ಇಲ್ಲ ರಾಜೇಂದ್ರ, ಲೇ ಮಹೇಂದ್ರ, ನಿಮ್ಮನ್ನು ನಾನು ಸುಮ್ಮನೆ ಬಿಡಲ್ಲ ಕಣೋ, ಸುಮ್ಮನೆ ಬಿಡಲ್ಲ. ನಿಮ್ಮ ಶಿರಚ್ಛೇದನವನ್ನು ಮಾಡಿ ನನ್ನ ಲಕ್ಷ್ಮಿ ಆತ್ಮಕ್ಕೆ ಶಾಂತಿ ನೀಡ್ತೀನಿ. ಹಾ, ಶಾಂತಿ ನೀಡ್ತೀನಿ. ಲಕ್ಷ್ಮಿ, ಎಲ್ಲಿದ್ದೀಯ ಲಕ್ಷ್ಮಿ? ಬೇಗ ಬಾ, ನಿನಗೊಂದು ಸಿಹಿ ಸುದ್ದಿ ಹೇಳಬೇಕು. ಏ ಲಕ್ಷ್ಮಿ.